ಚಂಡಮುಂಡ ಎನ್ನುವಂತಹ ಮಹಾರಾಕ್ಷಸರ ಸಂಹಾರವಾದ ಮೇಲೆ ಆ ಶುಂಭಾನಿಶುಂಭರಿಗೆ ಆ ಸುದ್ದಿಯನ್ನ ಕೇಳಿದ ತಕ್ಷಣ ಬಹಳಷ್ಟು ಕೋಪವನ್ನ ತಾಳ್ತಾ ಇದ್ದಾರೆ. ಚಂಡಮುಂಡರು ಸಂದೇಹವಿಲ್ಲದೆ ಸಂಹಾರವಾಗಿ ಹೋಗ್ಬಿಟ್ರ ಅಂತೇಳಿ ಯಾವ ಆ ಶುಂಭಾನಿಶುಂಭರು ಅನೇಕ ರೀತಿಯಾಗಿರ್ತಕ್ಕಂತಹ ಸೈನ್ಯ ಬಲದ ಸಮೇತವಾಗಿ ಪಾದದ ಆಳುಗಳು, ಕುದುರೆಯ ಆಳುಗಳು, ಆನೆ ಮೇಲೆ ಬರ್ತಕ್ಕಂಥವರು, ಕುದುರೆ ಮೇಲೆ ಬರ್ತಕ್ಕಂತಹ ರಥಿಕರು, ಇವರನ್ನೆಲ್ಲರನ್ನ ಕರೆದುಕೊಂಡು ಆ ದೇವಿಯ ಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಯಾವ ಹಿಮಾಚಲದ ಪರ್ವಕ್ಕೆ ಇವರ ಸೈನ್ಯದ ಹಿಂಡು ಬರ್ತಾ ಇರ್ಬೇಕಾದ್ರೆ ಆ ಒಂದು ಧೂಳಿಗೆ ಇಡೀ ಬ್ರಹ್ಮಾಂಡವೇ ಧೂಳು ಮುಚ್ಚಿಕೊಂಡು ಹೋಯ್ತು ಅಂತ ಹೇಳ್ತಾನೆ. ಇಡೀ ಬ್ರಹ್ಮಾಂಡವೇ ಗದಗದ ನಡಗಿತು ಅಂತ ಹೇಳ್ತಾನೆ. ಆ ಪ್ರಕಾರವಾಗಿ ಆ ರಾಕ್ಷಸ ಸೈನ್ಯ ಬಲ ಸಮೇತವಾಗಿ ಆ ಶುಂಭಾನಿಶುಂಭರ ಆ ದೇವಿ ಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಯಾವಾಗ ಅಲ್ಲಿ ಹೋದ ತಕ್ಷಣ ಆ ಚಂಡಿ ಆಗ್ತಕ್ಕಂತಹ ಚಾಮುಂಡಿ ಆ ದೈತ್ಯರು ಅಂದ್ರೆ ರಾಕ್ಷಸರು ಬರುವುದನ್ನ ನೋಡಿ ರುಂಡಮಾಲೆಯನ್ನ ಧರಿಸಿ ಕೋದಂಡವನ್ನ ಕೈಯಲ್ಲಿ ಹಿಡಿದುಕೊಂಡು ಅದನ್ನ ನುಡಿಸುತ್ತಾ ಬಹಳ ಆರ್ಭಟಮಯವಾಗಿ ಆ ತಾಯಿ ನಿಂತುಕೊಂಡಿದ್ದಾಳೆ ಅವರ ಬರುವಿಕೆಗಾಗಿ. ಯಾವಾಗ ಬಂದ ತಕ್ಷಣ ಅವರನ್ನೆಲ್ಲರನ್ನೂ ಕೂಡ ನಾಲ್ಕು ದಿಕ್ಕುಗಳಿಂದ ಅವರನ್ನ ಸಂಹಾರ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾಳೆ. ತನ್ನಲ್ಲಿರ್ತಕ್ಕಂತಹ ಎಲ್ಲ ಬಾಣಗಳನ್ನ ಪ್ರಯೋಗ ಮಾಡಿ ನಾನಾ ರೀತಿಯಾಗಿ ಆ ರಾಕ್ಷಸರನ್ನ ಸಂಹಾರ ಮಾಡ್ತಾ ಇದ್ದಾಳೆ. ಇನ್ನುಳಿದ ಅನೇಕ ಸೈನ್ಯ ಬಲವನ್ನ ತನ್ನ ಬಾಯಿಂದ ಬಾಯಿ ತೆರೆದು ಆ ಕುದುರೆಗಳನ್ನ, ಆನೆಗಳನ್ನ, ಮತಂಗಗಳನ್ನ ಬಾಯಿಯೊಳಗೆ ನುಂಗುತ್ತಾ ಇದ್ದಾಳೆ ಆ ಕಾಳಿಕಾದೇವಿ, ಆ ಮಂಗಳಾಂಗಿ ಅಂತ ಹೇಳ್ತಾ ಇದ್ದಾನೆ. ಈ ರೀತಿಯಾಗಿ ಆ ಜಗನ್ಮಾತೆ ತಾನೊಬ್ಬಳೇ ಅಲ್ಲ, ಅಲ್ಲಿ ಸಪ್ತಮಾತೃಕೆಯರ ಅವತಾರವನ್ನು ತಾಳ್ತಾಳೆ ಆ ತಾಯಿ. ಯಾವ ಬ್ರಹ್ಮಿಣಿ, ವೈಷ್ಣವಿ, ಕೌಮಾರಿ, ಮಾಹೇಶ್ವರಿ, ಇಂದ್ರಾಣಿ, ವರಾಹಿ ಮತ್ತು ನಾರಸಿಂಹಿ ಅಂತಕ್ಕಂತಹ ಸಪ್ತ ಮಾತೃಕೆಯರ ಅವತಾರವನ್ನು ತಾಳ್ತಾ ಇದ್ದಾಳೆ ಆ ದೇವಿ. ಯಾವ ಬ್ರಹ್ಮಿಣಿ ಅವತಾರದಲ್ಲಿ ಯಾವ ಗದೆಯನ್ನು ಹಿಡಿದುಕೊಂಡು ರೋಷಾವೇಶವಾಗಿ ಆ ರಣರಂಗದಲ್ಲಿ ಯುದ್ಧವನ್ನು ಮಾಡಿ ರಾಕ್ಷಸರನ್ನ ಗದೆಗಳಿಂದ ಬಡಿದು ಬಡಿದು ಸಾಯಿಸ್ತಾ ಇದ್ದಾಳೆ. ವೈಷ್ಣವಿಯು ತನ್ನಲ್ಲಿ ಸುದರ್ಶನ ಚಕ್ರವನ್ನ ಹಿಡಿದುಕೊಂಡು ಆ ಚಕ್ರವನ್ನ ಬಿಟ್ಟು ಅಲ್ಲಿರ್ತಕ್ಕಂತಹ ಎಲ್ಲ ಸೈನ್ಯವನ್ನ ತುಂಡು ತುಂಡು ಮಾಡಿ ಕತ್ತರಿಸಿ ಕತ್ತರಿಸಿ ಅವರನ್ನ ಸಂಹಾರ ಮಾಡ್ತಾ ಇದ್ದಾಳೆ.
ಯಾವ ಕೌಮಾರಿ ದೇವಿಯು ಕೂಡ ತನ್ನಲ್ಲಿರ್ತಕ್ಕಂಥ ಈಟಿಯನ್ನು ತೆಗೆದುಕೊಂಡು ಅನೇಕ ಸೈನ್ಯ ಬಲವನ್ನ ಕೂಡ ನಾಶ ಮಾಡ್ತಾ ಇದ್ದಾಳೆ, ಸಂಹಾರ ಮಾಡ್ತಾ ಇದ್ದಾಳೆ. ನಂತರ ಮಾಹೇಶ್ವರಿ ಕೂಡ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡು ಅನೇಕ ರೀತಿಯಾಗಿರ್ತಕ್ಕಂಥ ಮಹಾ ಮಹಾ ಪರಾಕ್ರಮಿಗಳನ್ನ ಆ ಒಂದು ರಣರಂಗದಲ್ಲಿ ಸಂಹಾರ ಮಾಡ್ತಾ ಇದ್ದಾಳೆ. ನಂತರ ಬರ್ತಕ್ಕಂತಹ ಇಂದ್ರಾಣಿ ಕೈಯಲ್ಲಿ ವಜ್ರಾಯುಧವನ್ನು ಹಿಡಿದುಕೊಂಡು ನಾನಾ ರೀತಿಯಾಗಿ ಆರ್ಭಟವನ್ನು ಮಾಡುತ್ತಾ ಅಲ್ಲಿರುವ ಅನೇಕ ಸೈನ್ಯ ಬಲವನ್ನು ಕೂಡ ಸಂಹಾರ ಮಾಡ್ತಾ ಇದ್ದಾಳೆ. ಅದೇ ರೀತಿಯಾಗಿ ವರಾಹಿ, ನಾರಸಿಂಹೆ ಇವರೆಲ್ಲರೂ ಕೂಡ ಕೋರೆ ಹಲ್ಲುಗಳಿಂದ ತಮ್ಮ ಬಾಯಿಗಳಿಂದ ಅನೇಕ ಸೈನ್ಯವನ್ನು ಕೂಡ ಸಂಹಾರ ಮಾಡಿ ತಮ್ಮ ಬಾಯಿಯಿಂದ ತಿನ್ನುತ್ತಾ ಆ ಎಲ್ಲ ಸೈನಿಕರನ್ನ ಸಂಹಾರ ಮಾಡುತ್ತಾ ಸಪ್ತ ಮಾತೃಕೆಯರ ಅವತಾರದಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಆ ಶುಂಭಾನಿಶುಂಭರ ಸೈನ್ಯವನ್ನ ನಾಶ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡ್ತಾ ಇರಬೇಕಾದ್ರೆ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಚಂಡಿ ಅಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾಳೆ. ಎಲೈ ಶುಂಭಾನಿ ಶುಂಭರೇ, ನೀವು ಈಗ ಮೂರು ಲೋಕಕ್ಕೆ ಅರಸರಾಗಿದ್ದೀರಾ. ತ್ರಿಲೋಕಕ್ಕೆ ಅರಸರಾಗಿರ್ತಕ್ಕಂತಹ ಶುಂಭಾನಿ ಶುಂಭರೇ, ನೀವು ದೇವತೆಗಳು ತೆಗೆದುಕೊಳ್ತಕ್ಕಂತಹ ಎಲ್ಲ ಆಹುತಿಗಳನ್ನ ಈಗ ತೆಗೆದುಕೊಳ್ತಕ್ಕಂಥವರಾಗಿದ್ದೀರಾ. ಎಲ್ಲ ದೇವತೆಗಳ ಒಂದು ಆಹುತಿಯನ್ನು ತೆಗೆದುಕೊಂಡು ಅವರನ್ನ ನಿಮ್ಮ ಕೈಯಾಳುಗಳನ್ನಾಗಿ ಮಾಡಿಕೊಂಡಿದ್ದೀರಾ. ಮಾಡಿಕೊಂಡು ಈ ಭುವನ ಬ್ರಹ್ಮಾಂಡವನ್ನೆಲ್ಲ ನೀವೀಗ ಆಳ್ತಾ ಇದ್ದೀರಾ. ಆದರೂ ಕೂಡ ನಾನೇನು ಹೆದರುವವಳಲ್ಲ, ಅವರನ್ನು ರಕ್ಷಣೆ ಮಾಡುವ ಸಲುವಾಗಿ ನಾನು ಬಂದಿದ್ದೇನೆ. ಯುದ್ಧದ ಆಕಾಂಕ್ಷೆಗಾಗಿ, ಯುದ್ಧಾಕಾಂಕ್ಷೆಗಾಗಿ ಯುದ್ಧವನ್ನ ಮಾಡಿ ನಿಮ್ಮನ್ನ ಸಂಹರಿಸಿ ಹೋಗುವ ಸಲುವಾಗಿ ಈ ಹಿಮಾಚಲದ ಪರ್ವತದಲ್ಲಿ ಬಂದು ನಾನು ಕೂತ್ಕೊಂಡಿದ್ದೀನಿ. ಇದು ನನ್ನ ಕಥೆ ಇದೆ. ಈಗ ನೀವು ನನ್ನೊಡನೆ ಯುದ್ಧ ಮಾಡಿ ಗೆದ್ದು ಬಿಡ್ರಿ ನೋಡೋಣ ಅಂತೇಳಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಅವರು ಸಪ್ತ ಮಾತೃಕೆಯ ರೂಪದಲ್ಲಿ ಅವರನ್ನೆಲ್ಲ ಸಂಹಾರ ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿ ಆ ದೇವಿ ಮಾತನಾಡ್ತಿರ್ಬೇಕಾದ್ರೆ ಆ ಮಾತನ್ನು ಕೇಳಿರ್ತಕ್ಕಂತಹ ಶುಂಭ ನಿಶುಂಭ ಎಂತಕ್ಕಂಥ ಆ ಇಬ್ಬರು ರಾಕ್ಷಸರು ಬಹಳಷ್ಟು ಕೋಪವನ್ನ ತಾಳಿ ಆ ದೇವಿಯ ಮೇಲೆ ನಾನಾ ಪ್ರಕಾರವಾಗಿರ್ತಕ್ಕಂತಹ ಆಯುಧಗಳನ್ನ, ಬಾಣಗಳ ಸುರಮಳೆಯನ್ನ ಸುರಿತಾ ಇದ್ದಾಳೆ. ಶೂಲದಿಂದ ನಾನಾ ಪ್ರಕಾರದಿಂದ ಅವೆಲ್ಲವುಗಳನ್ನ ಸಂಹಾರ ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿರ್ಬೇಕಾದ್ರೆ ತ್ರಿಶೂಲವನ್ನ ಧಾರಣೆ ಮಾಡಿ ಒಂದ್ಸಲ ಮಾಹೇಶ್ವರಿಯ ರೂಪವನ್ನ ಮಾಡಿ ತಾಳಿ ಅವರೆಲ್ಲರನ್ನ ಕೊಲೆ ಮಾಡ್ತಾ ಇದ್ದಾಳೆ. ಕರದಲ್ಲಿ ಚಕ್ರವನ್ನ ಧಾರಣೆ ಮಾಡಿ ಆ ಸುದರ್ಶನ ಚಕ್ರದಿಂದ ಅನೇಕ ಸೈನ್ಯವನ್ನ ಸಂಹಾರ ಮಾಡ್ತಾ ಇದ್ದಾಳೆ. ಕೌಮಾರಿಯಾಗಿ ನಾನಾ ರೀತಿಯಾಗಿರ್ತಕ್ಕಂತಹದನ್ನ ಹೀಗೆ ಸಪ್ತ ಮಾತೃಕೆಯರ ಅವತಾರವನ್ನ ತಾಳಿ ಆ ಜಗನ್ಮಾತೆ ಆ ಎಲ್ಲ ಸೈನ್ಯ ಬಲವನ್ನ ನಾಶ ಮಾಡ್ತಾ ಇದೆ, ಮಾಡ್ತಾ ಇದೆ, ಮಾಡ್ತಾ ಇದೆ.
ಒಂದಲ್ಲ ಎರಡಲ್ಲ, ಲಕ್ಷ ಲಕ್ಷ ಕೋಟಿಗಟ್ಟಲಿರ್ತಕ್ಕಂಥ ಸೈನ್ಯ ಬಲವನ್ನು ಸಂಹಾರ ಮಾಡಬೇಕು. ಆ ತಾಯಿ ಜಗನ್ಮಾತೆ ನಾನಾ ರೀತಿಯಾಗಿ ಆನೆಗಳನ್ನ, ಅವರ ಆನೆಗಳನ್ನ, ಕುದುರೆಗಳನ್ನ, ಸೊಂಡಿಲುಗಳನ್ನ ಕಟ್ಟು ಕಟ್ ಮಾಡಿ ಕತ್ತರಿಸಿ ಕತ್ತರಿಸಿ ಹೋಗ್ತಾ ಇದ್ದಾಳೆ. ಆ ರಣರಂಗದಲ್ಲಿ ಕೈ ಮುರ್ಕೊಂಡವರು, ರುಂಡ ಕಳ್ಕೊಂಡವರು, ಕಾಲಿಲ್ಲದವರು, ಶರೀರವನ್ನು ಬಿದ್ದವರು, ನಾನಾ ಪ್ರಕಾರವಾಗಿ ಅರ್ಧ ಶರೀರವಾದವರು, ರಕ್ತದಿಂದ ಹರಿದಾಡತಕ್ಕಂಥವರು, ಈ ರೀತಿಯಾಗಿ ಇಡೀ ರಣರಂಗವೇ ರಕ್ತಮಯವಾಗಿದೆ. ರುಂಡಗಳೇ ಒಂದು ಕಡೆ ಕಾಣ್ತಾ ಇವೆ, ಮುಂಡಗಳೇ ಒಂದು ಕಡೆ ಬಿದ್ದಿವೆ, ಕುದುರೆಗಳು ಶಿರವನ್ನು ಕಳೆದುಕೊಂಡು ಬಿದ್ದಿರ್ತಕ್ಕಂಥವು, ಆನೆಗಳು ಸೊಂಡಿಲನ್ನು ಕಳೆದುಕೊಂಡು ಬಿದ್ದಿರ್ತಕ್ಕಂಥವು. ಈ ರೀತಿಯಾಗಿ ಘೋರಮಯವಾಗಿ ಅಲ್ಲಿ ಯುದ್ಧ ನಡೀತಾ ಇದೆ. ಆ ಸಂದರ್ಭದಲ್ಲಿ ಆ ಶುಂಭಾನಿಶುಂಭರ ಆಸ್ಥಾನದಲ್ಲಿರ್ತಕ್ಕಂತಹ ಒಬ್ಬ ಅಸುರ ಅಲ್ಲಿ ಕಾಣ್ತಾನೆ. ಯಾರು? ಅವನೇ ರಕ್ತ ಬೀಜಾಸುರ. ರಕ್ತ ಬೀಜಾಸುರ ಇವನು ಸಾಮಾನ್ಯನಾಗ್ತಕ್ಕಂಥವನಲ್ಲ, ಇವನು ರಕ್ತ ಬೀಜ ಅಂತಕ್ಕಂಥವನು. ಇವನಿಗೆ ಎಂತಹ ವರವನ್ನ ಪಡೆದಿದ್ದ ಅಂತಂದ್ರೆ, ನಾನು ಯುದ್ಧವನ್ನ ಮಾಡಬೇಕಾದ್ರೆ ನನ್ನ ರಕ್ತದ ಒಂದೇ ಒಂದು ಹನಿ ಭೂಮಿಯ ಮೇಲೆ ಬಿದ್ದರೆ ನನ್ನಷ್ಟೇ ಪರಾಕ್ರಮಶಾಲಿಗಳಾಗ್ತಕ್ಕಂತಹ ರಕ್ತ ಬೀಜರು ಹುಟ್ಟಬೇಕು, ಅಂತವರೇ ಹುಟ್ಟಬೇಕಂತ ಅವನು ವರವನ್ನ ಪಡೆದಿದ್ದ. ಯುದ್ಧ ಮಾಡಬೇಕಾದ್ರೆ ರಕ್ತ ಭೂಮಿ ಮೇಲೆ ಬೀಳಬೇಕು. ಯಾವಾಗ ಬಿದ್ದ ತಕ್ಷಣ ಅದು ಅವನಷ್ಟೇ ಪೌರುಷಶಾಲಿಗಳಾಗಿ ಅವರು ಹುಟ್ಟುತ್ತಾರೆ. ಮತ್ತೆ ಅವರನ್ನ ಸಂಹಾರ ಮಾಡಿದ್ರೆ ಅವರಿಂದ ಬಿದ್ದಿರ್ತಕ್ಕಂಥ ರಕ್ತದ ಬಿಂದುಗಳೇನಿದಾವಲ್ಲ ಅವುಗಳು ಸೇರಿ ಕೂಡ ಮತ್ತೆ ಏನಾಗ್ತದೆ, ಅವು ಕೂಡ ರಕ್ತ ಬೀಜಾಸುರರಾಗಿ ಉತ್ಪತ್ತಿಯಾಗ್ತವೆ. ಈ ರೀತಿಯಾಗಿ ಅಂತಹ ವರವನ್ನ ಪಡ್ಕೊಂಡಿದ್ದ ಅವನು ನೇರವಾಗಿ ಆ ದೇವಿಯ ಮೇಲೆ ಆಕ್ರಮಣ ಮಾಡಿ ಯುದ್ಧಕ್ಕೆ ಬಂದ. ಬಂದಾಗ ಆ ಕಾಳಿಕಾ ದೇವಿ ಏನು ಮಾಡ್ತಾ ಇದ್ದಾಳೆ, ತನ್ನಲ್ಲಿರ್ತಕ್ಕಂತಹ ಪರಶು ಅಂದ್ರೆ ಕೊಡಲಿಯಿಂದ ಯಾವ ಆ ರಾಕ್ಷಸನನ್ನ ಶಿರವನ್ನ ಕತ್ತರಿಸಿ ಹಾಕ್ತಾ ಇದ್ದಾಳೆ. ಯಾವಾಗ ಕತ್ತರಿಸಿದ ತಕ್ಷಣ ಅವನ ಶರೀರದಿಂದ ರಕ್ತ ಚೆಲ್ಲಾಪಿಲ್ಲಿಯಾಗಿ ರಣರಂಗದ ಭೂಮಿಗೆ ಬೀಳ್ತಾ ಇದೆ ಎಲ್ಲ ಕಡೆ. ಯಾವಾಗ ನಾಲ್ಕು ದಿಕ್ಕಿನಲ್ಲಿ ರಣರಂಗದಲ್ಲಿ ಆ ರಕ್ತ ಅಂತಕ್ಕಂತಹದ್ದು ಬಿದ್ದ ತಕ್ಷಣ ಎಲ್ಲೆಲ್ಲಿ ರಕ್ತದ ಹನಿಗಳು ಬಿದ್ದಿದ್ವಲ್ಲ ಅಲ್ಲಲ್ಲಿ ಅವನಷ್ಟೇ ಪರಾಕ್ರಮಶಾಲಿಗಳಾಗ್ತಕ್ಕಂತಹ ರಕ್ತ ಬೀಜಾಸುರರು ಉತ್ಪತ್ತಿಯಾಗಿ ಆರ್ಭಟವನ್ನು ಮಾಡ್ತಾ ನಗುನಗುತ್ತಾ ಆ ದೇವಿ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ನಂತರ ಆ ತಾಯಿ ವೈಷ್ಣವಿ ರೂಪವನ್ನ ತಾಳಿದ್ದು. ವೈಷ್ಣವಿಯ ರೂಪವನ್ನ ತಾಳಿ ಆ ಜಗನ್ಮಾತೆ ಸುದರ್ಶನ ಚಕ್ರವನ್ನ ಪ್ರಯೋಗ ಮಾಡ್ತಾರೆ. ಅದು ಸುದರ್ಶನ ಚಕ್ರ ಅಂದ್ರೆ ಸಾಮಾನ್ಯವಾದದ್ದಲ್ಲ. ಆ ಚಕ್ರ ಗಿಮಿ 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 ತಿರುಗಾಂತ ಬಂದು ಆ ಒಂದು ರಕ್ತ ಬೀಜಾಸುರನ ಶಿರಗಳನ್ನ ಕತ್ತರಿಸಿ ಕತ್ತರಿಸಿ ಹೋದಾಗೆಲ್ಲ ಅವರಿಂದ ಚಲ್ಲಾಪಿಲ್ಲಿಯಾಗಿ ಸಾಕಷ್ಟು ರಕ್ತ ರಣರಂಗದ ಭೂಮಿ ಎಲ್ಲ ಕಡೆ ನಾಲ್ಕು ದಿಕ್ಕಿಗೂ ಕೂಡ ಇಡೀ ಬ್ರಹ್ಮಾಂಡದ ಉದ್ದಗಲಕ್ಕೆ ಬಿದ್ದು ಸಿಡಿದಾಗಿಬಿಡ್ತದೆ ರಕ್ತ. ಯಾವಾಗ ಬ್ರಹ್ಮಾಂಡದ ಉದ್ದಗಲಕ್ಕೂ ಆ ರಕ್ತ ಅಂತಕ್ಕಂಥದ್ದು ಸಿಡಿದು ಚೆಲ್ಲಾಪಿಲ್ಲಿಯಾದಾಗ ಎಲ್ಲೆಲ್ಲಿ ರಕ್ತದ ಹನಿಗಳು ಬಿದ್ದಿದವೋ ಅಲ್ಲೆಲ್ಲ ಕೂಡ ಅಷ್ಟೇ ಪರಾಕ್ರಮಶಾಲಿಗಳಾಗಿರ್ತಕ್ಕಂಥ ರಕ್ತ ಬೀಜಾಸುರರು ಉತ್ಪತ್ತಿ.
ಜನಿಸುತ್ತಲಿವರ
ಈ ರೀತಿಯಾಗಿ ಆ ವೈಷ್ಣವಿ ತನ್ನ ಚಕ್ರವನ್ನ ಪ್ರಯೋಗ ಮಾಡಿದಾಗ ಇಡೀ ಬ್ರಹ್ಮಾಂಡದ ಉದ್ದಗಲಕ್ಕೂ ಆ ರಕ್ತವೆಲ್ಲ ಚಿಮ್ತಾ ಚಿಮ್ತಾ ಹೋಗ್ತಾ ಇದೆ. ಎಷ್ಟು ಮಂದಿ ರಕ್ತ ಬೀಜಾಸುರರಿದ್ರೆ ಅವ್ರನ್ನೆಲ್ಲ ಚಿಂದಿ ಚಿಂದಿ ಮಾಡಿದಲ್ಲ, ಆ ರಕ್ತದ ಬಿಂದುಗಳಿಂದ ಹನಿಗಳಿಂದ ಅಷ್ಟೇ ಬಲಶಾಲಿಗಳಾಗಿರ್ತಕ್ಕಂಥವರು, ಅಷ್ಟೇ ಆಯುಧಗಳನ್ನು ಹಿಡಿದುಕೊಂಡಿರ್ತಕ್ಕಂಥವರು, ಅಷ್ಟೇ ಪರಾಕ್ರಮಿಗಳಾಗಿರ್ತಕ್ಕಂತಹ ರಕ್ತ ಬೀಜಾಸುರರು ಉತ್ಪತ್ತಿಗಾಗಿ ಬಿಟ್ಟರು. ಇದೇ ರೀತಿಯಾಗಿ ಆ ಒಂದು ಸಪ್ತಮಾತೃಕೆಯರೆಲ್ಲ ಏನಿದ್ರಲ್ಲ, ಬ್ರಾಹ್ಮಿಣಿ, ವೈಷ್ಣವಿ, ಕೌಮಾರಿ, ನರಸಿಂಹೆ, ಇವರೆಲ್ಲ ಮಾಹೇಶ್ವರಿ, ಇವರೆಲ್ಲ ಸಪ್ತಮಾತೃಕೆಯರ ತಮ್ಮ ತಮ್ಮ ಆಯುಧಗಳಲ್ಲಿ ಹೋರಾಟ ಮಾಡ್ತಾ ಇದ್ರು. ಇದು ಏನಾಯ್ತಂದ್ರೆ ಒಂದು ರೀತಿ ವಿರುದ್ಧ ಆಗ್ಬಿಡ್ತೀವಿ. ಅವರನ್ನ ಸಂಹಾರ ಮಾಡಿದಾಗೆಲ್ಲ ಜಾಸ್ತಿನೇ ಆಗ್ತಾ ಇದ್ದಾರೆ, ಅವರು ಹೊಡೆದಂಗೆಲ್ಲ ಹಾನಿ ಬಿದ್ದಂಗೆಲ್ಲ ಜಾಸ್ತಿನೇ ಆಗ್ತಾ ಇದ್ದಾರೆ. ಈ ರೀತಿಯಾಗಿ ರಣರಂಗದ ಉದ್ದಗಲಕ್ಕೂ ಆ ಒಂದು ರಕ್ತ ಬೀಜಾಸುರರು ಹುಟ್ಟಿ ಹುಟ್ಟಿ ಆ ದೇವಿಯ ಮೇಲೆ ಯುದ್ಧಕ್ಕೆ ಆಕ್ರಮಣ ಮಾಡಿ ಆಕ್ರಮಣ ಮಾಡಿ ಬರ್ತಾ ಇದ್ದಾರೆ. ಇದು ಒಂದು ನಮನೆ ಕೊರೋನಾ ರೋಗ ಇದ್ದಂಗೆ ಆಯ್ತು. ಇದು ಕೊರೋನಾ, HIV AIDS ಬರ್ತದಲ್ಲ, ಹಂಗೆ ಒಂದನಿ ರಕ್ತ ಮೈಯಾಗ ಹೊಕ್ಕೊಂಡ್ರೆ ಸಾಕಪ್ಪ ಎಲ್ಲ ಹೋಗ್ತದಂದ್ರಲ್ಲ, ಆ ರೀತಿ ಔಷಧ ಇಲ್ಲಮ್ಮಲ್ಲ, ಆ ರೀತಿಯಾಗಿ ಬಂತು. ಈ ರೀತಿಯಾಗಿ ಅಲ್ಲಿರ್ತಕ್ಕಂತಹ ಎಲ್ಲ ಸೈನ್ಯ ಬಲ ಅಲ್ಲಿ ಇಡೀ ಜನ ಜಗತ್ತೇ ಇಡೀ ರಣರಂಗವಾಗಿ ಹೋಯ್ತು. ಇಡೀ ರಣರಂಗವೇ ರಕ್ತ ಬೀಜಮಯವಾಯ್ತಂತ ಹೇಳ್ತಾರೆ. ಇಡೀ ರಣರಂಗವೇ ರಕ್ತ ಬೀಜಮಯವಾಗಿ ಹೋಗಿಬಿಡ್ತು. ಈ ರೀತಿಯಾಗಿ ಆ ರಕ್ತ ಬೀಜಾಸುರರನ್ನ ಕಂಡಿರ್ತಕ್ಕಂತಹ ಜಗನ್ಮಾತೆ ಅವರನ್ನೆಲ್ಲ ಸಂಹಾರ ಮಾಡ್ತಾ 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 ಇದ್ದಾಳೆ. ಎಷ್ಟು ಮಾಡಿದಂಗೆಲ್ಲ ರಕ್ತದ ಹನಿ ಬೀಳ್ದಂಗೆಲ್ಲ ಹನಿ ರಕ್ತ ಬೀಳದಂಗೆ ಸಂಹಾರ ಮಾಡಲಿಕ್ಕೆ ಸಾಧ್ಯ ಐತೇನು? ರಕ್ತ ಬೀಳಲಾರ್ದಂಗೆ ಸಂಹಾರ ಮಾಡಕ್ ಸಾಧ್ಯ ಇಲ್ಲ. ಇದಕ್ಕೆ ಏನಾದ್ರೂ ಒಂದು ಯುಕ್ತಿಯನ್ನ ಮಾಡಬೇಕು ಅಂತ ಹೇಳಿ ಆ ಜಗನ್ಮಾತೆ ಅವಾಗ ಏನ್ ಮಾಡ್ತಾಳೆ, ಇವರ ರಕ್ತದ ಹನಿ, ಈ ರಕ್ತ ಬೀಜಾಸುರನ ರಕ್ತದ ಹನಿ ನೆಲಕ್ಕೆ ತಾಕದಂತೆ ಯುದ್ಧವನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿ ತನ್ನ ಬಾಯನ್ನು ತೆಗೆದು ತನ್ನ ನಾಲಿಗೆಯನ್ನು ಹಾಸ್ತಾ ಇದ್ದಾಳೆ ಆ ತಾಯಿ. ಯಾವ ರಣರಂಗದ ಉದ್ದಗಲಕ್ಕೂ ವಿಶಾಲವಾಗಿ ತನ್ನ ನಾಲಿಗೆಯನ್ನ ಸಾಸಿ ಆ ರಕ್ತ ಬೀಜಾಸುರರು ಬಂದಾಗ ಆ ರಕ್ತ ಬೀಜಾಸುರರನ್ನು ಸಂಹಾರ ಮಾಡಿ ಅವರನ್ನೆಲ್ಲ ನುಂಗಿ ಹಾಕ್ತಾ ಇದ್ದಾಳೆ, ನುಂಗಿ ಹಾಕ್ತಾ ಇದ್ದಾಳೆ. ಅಂದ್ರೆ ಆ ಜಗನ್ಮಾತೆ ತನ್ನ ಬಾಯನ್ನು ತೆರೆದು ನಾಲಿಗೆಯನ್ನಿಟ್ಟುಕೊಂಡು ಎಲ್ಲ ಅಸುರರನ್ನ ಸೇವನೆ ಮಾಡ್ತಾ ಇದ್ದಾಳೆ, ನುಂಗುತ್ತಾ ಇದ್ದಾಳೆ, ನುಂಗುತ್ತಾ ಇದ್ದಾಳೆ. ತಾನು ಸಪ್ತಮಾತೃಕೆಯರು ಅವರೆಲ್ಲರೂ ಸೇರಿ ತಮ್ಮ ಬಾಯನ್ನು ತೆಗೆದು ಆ ರಕ್ತದ ಹನಿ ಒಂದು ಹನಿ ನೆಲಕ್ಕೆ ಬೀಳದಂತೆ ಆ ರಕ್ತ ಬೀಜಾಸುರರನ್ನ ನುಂಗುತ್ತಾ ಇರಬೇಕಾದ್ರೆ ಆ ರಕ್ತ ಬೀಜಾಸುರರು ಸಂಪೂರ್ಣ ಆ ರಣರಂಗದಲ್ಲಿ ನಿರ್ನಾಮವಾಗಿ ಹೋದರು ಅಂತ ಹೇಳ್ತಾರೆ. ಈ ರೀತಿ ಯುದ್ಧ ಮಾಡೋಕೆ ನಮ್ಮ ಕೈಲಿ ನಿಮ್ಮ ಕೈಲಿ ಆಗ್ತದೇನ್ರಿ? ಆಗೋದಿಲ್ಲ.
ಜಗನ್ಮಾತೆ ತಾನು ಸದ್ಗುಣಗಳನ್ನು ಹೊಂದಿರತಕ್ಕಂತಹ ದೇವತೆಗಳನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂತಹ ಧ್ಯೇಯ ಉದ್ದೇಶವನ್ನು ಇರ್ತಕ್ಕಂಥ ಮಹಾಪರಬ್ರಹ್ಮ ವಸ್ತು ಅದು. ತಾನು ದುಷ್ಟರನ್ನ ಸಂಹಾರ ಮಾಡಬೇಕು ಅಂತ ನಿರ್ಣಯ ಮಾಡುತ್ತಂದ್ರೆ ಅವನು ಯಾವ ರೀತಿಯಾಗಿ ಇರಲಿ, ಎಷ್ಟು ಬಲಾಢ್ಯನೇ ಆಗಿರಲಿ, ಅವರನ್ನ ಸಂಹಾರ ಮಾಡೇ ಮಾಡ್ತಾನೆ. ಅದಕ್ಕೆ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಅಂತಕ್ಕಂತಹ ಮಾತು. ಆ ಭಗವಂತನ ಒಂದು ವಿಶೇಷವಾದ ಧ್ಯೇಯ ಏನಂದ್ರೆ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಈ ಪ್ರಕಾರವಾಗಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಅಲ್ಲಿರ್ತಕ್ಕಂತಹ ಎಲ್ಲ ಸೈನ್ಯರನ್ನ, ಅಂದ್ರೆ ಆ ಶುಂಭಾನಿಶುಂಭರ ಎಲ್ಲ ಸೈನ್ಯ ಬಲವನ್ನ ಮತ್ತು ಆ ರಕ್ತಬೀಜಾಸುರರನ್ನ ತನ್ನ ನಾಲಿಗೆಯಿಂದ ನೆಕ್ಕಿ ಅವರನ್ನ ನುಂಗಿ ನುಂಗಿ ಇಡೀ ರಕ್ತಬೀಜರ ಸಮೂಹವನ್ನ ನಿರ್ನಾಮ ಮಾಡಿ ಆ ಒಂದು ರಕ್ತಬೀಜಾಸುರನ್ನ ಸಂಹಾರ ಮಾಡ್ತಾ ಇದ್ದಾಳೆ. ಯಾವಾಗ ರಕ್ತಬೀಜಾಸುರರ ಸಂಹಾರವಾದಾಗ ಅಲ್ಲಿರ್ತಕ್ಕಂತಹ ಸಪ್ತ ಮಾತೃಕೆಯರು ಬಹಳ ಆನಂದ ಪರವಶರಾಗಿ ನರ್ತನವನ್ನು ಮಾಡುತ್ತಾ ಕುಣಿದಾಡುತ್ತಾ ನಾವು ರಕ್ತಬೀಜಾಸುರನ್ನು ಸಂಹಾರ ಮಾಡಿದ್ವಿ ಅಂತೇಳಿ ಅವರು ವಿಜಯೋತ್ಸಾಹದಲ್ಲಿದ್ದಾರೆ. ಈ ಪ್ರಕಾರವಾಗಿ ಆ ದೇವಿ ಆ ಅಸುರರನ್ನ ಸೇವನೆ ಮಾಡಿ ಬಹಳಷ್ಟು ತೃಪ್ತಿಯಾಗಿ ಆ ಚಿದಾನಂದ ಅವಧೂತರನ್ನ ಸ್ಮರಣೆ ಮಾಡ್ತಾ ಇದ್ದಾಳೆ.